ಜ್ವಾಲಾಮುಖಿ ಸರ್ಕಾರದ ಜಾತಿ ಗಣತಿ ಜ್ವಾಲಾಮುಖಿಯಂತೆ ಸ್ಫೋಟಗೊಳ್ಳೋ ಮಹಾ ಮುನ್ಸೂಚನೆ ಸಿಕ್ಕಿದೆ. ಜಾತಿ ಗಣತಿ ವಿರುದ್ಧ ಸಿಡಿದೆದ್ದಿರುವಂತಹ ಒಕ್ಕಲಿಗರು ರಸ್ತೆಗಿಳಿದು ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ. ನಮ್ ಜೊತೆ ಹೋರಾಟಕ್ಕೆ ನೀವು ಬನ್ನಿ ಅಂತ ಲಿಂಗಾಯತ ಸೇರಿದ ಹಾಗೆ ಇತರೆ ಸಮುದಾಯಗಳಿಗೂ ಕೂಡ ಕರೆ ನೀಡ್ತಾ ಇದ್ದಾರೆ. ಇಂಟ್ರೆಸ್ಟಿಂಗ್ ವಿಚಾರ ಅಂತ ಅಂದ್ರೆ, ಜಾತಿ ಗಣತಿ ವರದಿ ಜಾರಿ ಆಗದೆ ಇದ್ರೂ ಹೋರಾಟ ಮಾಡ್ತೀವಿ ಅಂತ ಶೋಷಿತ ಸಮುದಾಯದವರು ಗುಟೂರು ಹಾಕ್ತಾ ಇರೋದು ಸರ್ಕಾರಕ್ಕೆ ಅತ್ತ ದರಿ ಇತ್ತ ಪುಲಿ ಎಂಬಂತಾಗಿದೆ.
ಜಾತಿ ಗಣತಿ ವರದಿ ವಿರುದ್ಧ ಸಿಡಿದೆದ್ದ ಒಕ್ಕಲಿಗರು, ಲಿಂಗಾಯತರು.
ಯಾವುದೇ ಕಾರಣಕ್ಕೂ ಇದನ್ನ ಜಾರಿ ತರಬಾರದು.
ಒಂದು ಗಣತಿ ಸರ್ ಸಮೀಕ್ಷಾ ಕಾರ್ಯವನ್ನ ನಾವು ಮಹಾಸಭೆಯಿಂದ ಮಾಡುವ ಉದ್ದೇಶ ಇದೆ, ಮಾಡ್ತೀವಿ.
ವರದಿ ಜಾರಿಯಾದರೆ ಸರ್ಕಾರ ಬೀಳಿಸೋ ಎಚ್ಚರಿಕೆ ಕೊಟ್ಟ ಒಕ್ಕಲಿಗರು.
ಹೌದು, ಈ ಏನಾದ್ರು ವರದಿ ಜಾರಿ ಮಾಡಿದ್ರೆ ಈ ಸರ್ಕಾರ ಬಿದ್ದೇ ಬೀಳುತ್ತೆ.
ಜಾತಿ ಗಣತಿ ವಿರೋಧಿಸಿದ್ರೆ ಪಾಠ ಕಲಿಸ್ತೀವಿ ಎಂದ ಶೋಷಿತ ಸಮುದಾಯ.
ರಾಜಕೀಯ ಮುಖಂಡರುಗಳನ್ನ ಇದನ್ನ ವಿರೋಧಿಸ್ತಾರೆ ಅಂತವ್ರಿಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತೀವಿ.
ಜಾತಿ ಗಣತಿ ವರದಿ ಜಾರಿಯಾದ್ರೆ ಸರ್ಕಾರವನ್ನೇ ಬೀಳಿಸ್ತೀವಿ ಅನ್ನೋ ವಾರ್ನಿಂಗ್ ಒಂದು ಕಡೆ, ಜಾತಿ ಗಣತಿ ವಿರೋಧಿಸೋರಿಗೆ ತಕ್ಕ ಪಾಠ ಕಲಿಸ್ತೀವಿ ಅನ್ನೋ ಎಚ್ಚರಿಕೆ ಮಾತುಗಳು ಮತ್ತೊಂದು ಕಡೆ. ಜಾತಿ ಗಣತಿ ಅನ್ನೋ ಜೇನುಗೂಡಿಗೆ ಕೈ ಹಾಕಿರೋ ಸರ್ಕಾರದ್ದು ಬಾಣಲೆಯಿಂದ ಬೆಂಕಿಗೆ ಬಿದ್ದಂಥ ಸ್ಥಿತಿ. ವರದಿ ಜಾರಿ ಮಾಡಿದ್ರೂ ಕಷ್ಟ, ಬಿಟ್ರೂ ಕಷ್ಟ ಅನ್ನೋ ರೀತಿ. ಹೌದು, ಇಷ್ಟು ದಿನ ಒಳಗೊಳಗೆ ಕೊತ್ತ ಕೊತ್ತನೆ ಕುದೀತಾ ಇದ್ದ ಜಾತಿ ಗಣತಿ ಜ್ವಾಲಾಮುಖಿ ಇದೀಗ ಸ್ಫೋಟಗೊಳ್ಳೋ ಮುನ್ಸೂಚನೆ ಸಿಕ್ಕಿದೆ. ಜಾತಿ ಗಣತಿ ವಿರೋಧಿಸಿ ಒಕ್ಕಲಿಗರು ಮತ್ತು ಲಿಂಗಾಯತರು ಸಿಡಿದೆದ್ದಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಸಮರ ಘೋಷಿಸಿರುವ ರಾಜ್ಯ ಒಕ್ಕಲಿಗರ ಸಂಘ ಹಿಂದೆಂದೂ ಕಾಣದ ರೀತಿಯಲ್ಲಿ ಕರ್ನಾಟಕ ಬಂದ್ ಮಾಡ್ತೀವಿ ಅಂತ ಘೋಷಿಸಿದೆ. ಸರ್ಕಾರ ಈಗ ಜೇನುಗೂಡಿಗೆ ಕೈ ಹಾಕಿದ್ದು ವರದಿ ಜಾರಿಯಾದ್ರೆ ಸರ್ಕಾರ ಬೀಳೋದೇ ಖಚಿತ ಅಂತಿದೆ. ಇಷ್ಟೇ ಅಲ್ಲ, ಲಿಂಗಾಯತ ಸಮುದಾಯದ ನಾಯಕರ ಬಳಿಯೂ ಜಂಟಿ ಹೋರಾಟ ಮಾಡೋ ಸಂಬಂಧ ಮಾತುಕತೆ ನಡೆಸಲು ಒಕ್ಕಲಿಗರ ಸಂಘ ಮುಂದಾಗಿದೆ.
ಈ ಒಂದು ಇದನ್ನ ಜಾರಿಗೆ ತರೋದೇ ಆದರೆ ನಮ್ಮ ಜನಾಂಗ, ಲಿಂಗಾಯತರ ಜನಾಂಗ, ವೀರಶೈವರು ಮತ್ತು ಎಲ್ಲ ಯಾರ್ಯಾವ ಜನಾಂಗಕ್ಕೆ ಅನ್ಯಾಯ ಆಗಿದೆಯೋ ಎಲ್ಲ ಜನಾಂಗದವರು ಈಗಾಗಲೇ ನಮ್ಮನ್ನು ಏನು ಒಂದು ಫೋನ್ ಕರೆಯಲ್ಲಿ ಮಾತನಾಡಿಕೊಂಡು ನಾವೆಲ್ಲ ಒಂದಾಗಬೇಕು, ನಾವೆಲ್ಲ ಹೋರಾಟ ಮಾಡಬೇಕು. ಇಡೀ ಕರ್ನಾಟಕನೇ ನಾವು ಒಂದು ಬಂದ್ ಮಾಡೋ ರೀತಿಯಲ್ಲಿ ಹೋರಾಟ ಮಾಡಿ ನಮ್ಮ ಏನು ಸ್ಟ್ರೆಂತ್ ಅಂತ ನಾವು ತೋರಿಸ್ಬೇಕು.
ನಮ್ಮ ಜನಾಂಗ ಅದೇ ಹೇಳೋದು, ನಮ್ಮ ಜನಾಂಗ ಸರ್ವರಿಗೂ ಸಮಪಾಲು ಸಮಬಾಳು ಅಂತ ಅಂತಿದ್ವಲ್ಲ, ಅದನ್ನೇ ವೀಕ್ನೆಸ್ ಮಾಡ್ಕೊಂಡಿದ್ದಾರೆ. ಆದ್ರೆ ಈ ಜನ ಈ ಜನಾಂಗ ಎದ್ದು ನಿಂತಾಗ ಸರ್ಕಾರ ಉಳಿಸೋಂಥ ಉದಾಹರಣೆಗಳಿದೆ. ಆ ಕೆಲಸ ಈ ಸಂಘ ಮಾಡ್ತದೆ ಮುಂದಕ್ಕೆ. ಡಿ ಕೆ ಶಿವಕುಮಾರ್ಗಲ್ಲ, ಈ ಸಂಘ ಏನು ಈ ಸರ್ಕಾರದ ಮುಖ್ಯಮಂತ್ರಿಗೆ ಕೊಡ್ತಾ ಸಂದೇಶ. ಹೌದು, ಈ ಏನಾದ್ರು ಈ ವರದಿ ಜಾರಿ ಮಾಡಿದ್ರೆ ಈ ಸಂಘ ಈ ಸರ್ಕಾರ ಬಿದ್ದೇ ಬೀಳುತ್ತೆ, ಯಾವುದೇ ಕಾರಣಕ್ಕೆ ಈ ಸರ್ಕಾರ ಉಳಿಯಲ್ಲ.
ಇನ್ನು ಮೊನ್ನೆಯಷ್ಟೇ ಟಿವಿ ನೈನ್ ಜೊತೆ ಮಾತನಾಡಿದ ವೀರಶೈವ ಮಹಾಸಭಾದ ರಾಜ್ಯಾಧ್ಯಕ್ಷ ಶಂಕರ್ ಬಿದರಿ, ನಾವು ಲಿಂಗಾಯತರದ್ದೇ ಪ್ರತ್ಯೇಕ ಜಾತಿ ಗಣತಿ ಮಾಡಿಸ್ತೀವಿ ಅಂದಿದ್ರು. ಇಂದು ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷ ಕೆಂಚಪ್ಪಗೌಡ, ನಾವು ಕೂಡ ನಮ್ಮ ಒಕ್ಕಲಿಗ ಸಮುದಾಯದ ಪ್ರತ್ಯೇಕ ಸಮೀಕ್ಷೆ ಮಾಡಿಸ್ತೀವಿ ಅಂದಿದ್ದಾರೆ. ಜೊತೆಗೆ ತಮ್ಮ ಹೋರಾಟಕ್ಕೆ ಸಚಿವರು, ಶಾಸಕರು ಸಾಥ್ ನೀಡಬೇಕು ಅಂತ ಕೋರಿದ್ದಾರೆ.
ನಾವು ಕೂಡ ಅದನ್ನು ಈಗ ಈಗಾಗಲೇ ನಾವು ಚರ್ಚೆ ಮಾಡಿದ್ರಿ. ನಾವು ಅದೇ ರೀತಿ ಒಂದು ಸಮೀಕ್ಷೆ ಮಾಡಿಸಿ ನಮ್ದು ಏನು ಅಂತ ನಾವು ಒಂದು ಸಾಫ್ಟ್ವೇರ್ ಕೂಡ ಈಗಾಗಲೇ ನಾವು ಇಟ್ಕೊಂಡಿದ್ದೀರಿ. ಇವ್ರು ಕೂಡಲೇ ತಿಳಿಸಿದ್ರೆ ನಾವೇ ಮಾಡ್ಕೊಡ್ತೀವಿ ನಮ್ದು ಎಷ್ಟು ಜನಸಂಖ್ಯೆ ಇದೆ ಏನು ಅಂತ. ಒಂದು ಈ ಸರ್ಕಾರದಲ್ಲಿ ನಮ್ಮ ಏನು ಶಾಸಕರು ಮತ್ತು ನಮ್ಮ ಮಂತ್ರಿಗಳು ಯಾರ್ಯಾರಿದ್ದಾರೋ ಅವರು ಕೂಡ ಇದಕ್ಕೆ ಹೋರಾಟ ಮಾಡಬೇಕು. ಯಾಕೆ ಹೋರಾಟ ಮಾಡಬಾರ್ದು? ನೀವು ಜನಾಂಗದ ಸಹಾಯ ಪಡ್ಕೊಂಡಿಲ್ವಾ? ಜನಾಂಗ ನಿಮಗೆ ಸಹಾಯ ಮಾಡಿಲ್ವಾ? ಹಾಗಾದರೆ ಜನಾಂಗಕ್ಕೆ ತೊಂದರೆ ಆಗುವಂಥ ಸಂದರ್ಭದಲ್ಲಿ ನೀವು ಯಾತಕ್ಕೆ ನೀವು ಸುಮ್ಮನೆ ಕೂತಿರ್ತೀರಿ? ಎದ್ದು ಬನ್ನಿ, ನಿಮ್ಮನ್ನು ಮತ್ತೆ ಇನ್ನೊಂದು ಸಾರಿ ನಾವು ಮಂತ್ರಿಗಳು ಮಾಡ್ತೀರಿ, ಶಾಸಕರು ಮಾಡ್ತೀರಿ.
ಜಾತಿ ಗಣತಿ ಜಾರಿ ಮಾಡಿದ್ರೆ ರಕ್ತ ಕ್ರಾಂತಿ ಎಂದ ಬಿಸಿ ಪಾಟೀಲ್. ಒಕ್ಕಲಿಗರ ಜೊತೆ ಸೇರಿ ಒಗ್ಗಟ್ಟಿನ ಹೋರಾಟದ ಬಗ್ಗೆ ವೀರಶೈವ ಲಿಂಗಾಯತ ಸಮುದಾಯ ತಮ್ಮ ನಿಲುವನ್ನ ಇದುವರೆಗೂ ತಿಳಿಸಿಲ್ಲ. ಆದರೆ ಜಾತಿ ಗಣತಿ ಜಾರಿಗೆ ತಂದ್ರೆ ರಕ್ತ ಕ್ರಾಂತಿ ಆಗುತ್ತೆ ಅಂತ ಮಾಜಿ ಸಚಿವ ಬಿಸಿ ಪಾಟೀಲ್ ಎಚ್ಚರಿಕೆ ಕೊಟ್ಟಿದ್ದಾರೆ. ದಾವಣಗೆರೆಯಲ್ಲಿ ಮಾತನಾಡಿದ ಅವರು, ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ, ಲಿಂಗಾಯತರನ್ನ ಎರಡು ಭಾಗ ಮಾಡೋದು ಮಹಾಪರಾಧ ಅಂದಿದ್ದಾರೆ.
ಜಾತಿ ಗಣತಿ ಸಂಪೂರ್ಣ ಅವೈಜ್ಞಾನಿಕವಾಗಿದೆ. ಪ್ರಾಕ್ಟಿಕಲ್ ಆಗಿ ಎಲ್ಲೂ ಕೂಡ ಗಣತಿ ಮಾಡಿಲ್ಲ. ಹಠಕ್ಕೆ ಬಿದ್ದು ಇವರು ಜಾತಿ ಗಣತಿಯನ್ನು ಜಾರಿಗೆ ತರಕ್ಕೆ ಹೊರಟ್ರೆ ಮುಂದೆ ಬಹಳ ದುಷ್ಪರಿಣಾಮ ಆಗ್ತದೆ, ರಾಜ್ಯದಲ್ಲಿ ಅಲ್ಲೋಲ ಕಲ್ಲ ಆಗ್ತದೆ, ರಕ್ತಕ್ರಾಂತಿ ಆಗ್ತದೆ.
ಒಕ್ಕಲಿಗರು ಹಾಗೂ ಲಿಂಗಾಯತ ಸಮುದಾಯ ಜಾತಿ ಗಣತಿ ವರದಿಯ ವಿರುದ್ಧ ಸಿಟ್ಟಾಗಿದ್ರೆ, ಇತ ಶೋಷಿತ ಸಮುದಾಯದ ಒಕ್ಕೂಟ ಹೋರಾಟಕ್ಕೆ ರೆಡಿಯಾಗಿ ನಿಂತಿದೆ. ಯಾರು ಜಾತಿ ಗಣತಿಯನ್ನ ವಿರೋಧಿಸ್ತಾರೋ ಅವರಿಗೆ ಪಾಠ ಕಲಿಸ್ತೀವಿ, ಹುಷಾರಂತ ಗುಡುಗಿದೆ.
ಯಾರು ಸಭೆ ಮಾಡ್ಕೊಂಡ್ರು ನಮಗೇನು ಅದರಿಂದ ನಮಗೇನು ಇದಿಲ್ಲ, ತೊಂದರೆ ಏನಿಲ್ಲ. ಅವ್ರು ಸಭೆ ಮಾಡಿ ಅವ್ರು ನಿರ್ಧಾರ ಮಾಡಲಿ. ನಮ್ಮದು ನಮ್ಮ ಶಕ್ತಿ, ನಾವು ನಮ್ಮ ಶಕ್ತಿಯನ್ನು ನಾವು ತೋರಿಸ್ತೀವಿ.
ಇನ್ನೊಂದೆಡೆ ಪ್ರಬಲ ಜಾತಿಯವರ ಒತ್ತಡಕ್ಕೆ ಮಣಿಬಾರದು, ಜಾತಿ ಗಣತಿ ವರದಿ ಜಾರಿ ಮಾಡಲೇಬೇಕು ಅಂತ ದಾವಣಗೆರೆಯಲ್ಲಿ ಈಡಿಗ ಸಮಾಜದ ಪ್ರಣವಾನಂದ ಸ್ವಾಮೀಜಿ ಒತ್ತಾಯಿಸಿದ್ದಾರೆ. ಮತ್ತೊಂದೆಡೆ ವಿಜಯಪುರದಲ್ಲಿ ಅಹಿಂದ ಮುಖಂಡರು ಜಾತಿ ಗಣತಿ ವರದಿ ಜಾರಿಯಾಗದೇ ಇದ್ರೆ ಹೋರಾಟ ಮಾಡ್ತೀವಿ ಅಂತ ಗುಡುಗಿದ್ದಾರೆ. ಜಾತಿ ಗಣತಿ ಜಾರಿ ಮಾಡದಂತೆ ಒಕ್ಕಲಿಗರು ಲಿಂಗಾಯತರು ಸಿಡಿದೆದ್ದಿದ್ರೆ ಅತ ಹಿಂದುಳಿದ ಸಮುದಾಯದವರು ಜಾರಿಯಾಗಲೇಬೇಕು ಅಂತ ಒತ್ತಾಯಿಸಿದ್ದಾರೆ. ಈ ಪರ ವಿರೋಧವೇ ಸರ್ಕಾರಕ್ಕೆ ಬಿಸಿ ತುಪ್ಪವಾಗಿದೆ. ಪ್ರಸನ್ನ ಜೊತೆ ಪ್ರಮೋದ್, ಟಿವಿ ನೈನ್, ಬೆಂಗಳೂರು.